ರಾಷ್ಟ್ರೀಯ ವಿಚಾರ ಬಂದಂಥ ಸಂದರ್ಭದಲ್ಲಿ, ಚುನಾವಣೆಯ ಸಂದರ್ಭದಲ್ಲಿ, ಎಲ್ಲ ಚುನಾವಣೆಯಲ್ಲೂ ಕೂಡ ಭಾರತೀಯ ಜನತಾ ಪಾರ್ಟಿಗೆ ನಾನು ಕಾರ್ಯಕರ್ತನಾಗಿ ದುಡಿದಿದ್ದೇನೆ. ಇತ್ತೀಚಿನ ದಿನದಲ್ಲಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಕಾರ್ಯಕರ್ತರ ಕಡೆಗಣನೆ ಆಗ್ತಾ ಇದೆ ಅನ್ನುವ ಕೂಗು ಕಾರ್ಯಕರ್ತರಲ್ಲಿ ಕೇಳಿ ಬಂದಂಥ ಸಂದರ್ಭದಲ್ಲಿ ಆ ಕಾರ್ಯಕರ್ತರ ಧ್ವನಿಯಾಗಿ ನಾನು ಒಂದು ಸಂಘಟನೆ ಮಾಡಿಕೊಂಡೆ. ಅದೇ ಸಂದರ್ಭದಲ್ಲಿ ಮಾನ್ಯ ಈಶ್ವರಪ್ಪರವರು ಈ ಲೋಕಸಭಾ ಚುನಾವಣೆಯ ನಿಮಿತ್ತ ತಾನೊಬ್ಬ ಅಭ್ಯರ್ಥಿ, ನಾನು ಮೋದಿಯ ಪರವಾಗಿ ರಾಷ್ಟ್ರಭಕ್ತರ ಬಳಗ ಮಾಡಿಕೊಂಡಿದ್ದೇನೆ, ನಾನು ಈ ಬಾರಿ ಇಲ್ಲಿ ಚುನಾವಣೆ ನಿಲ್ತಾ ಇದ್ದೇನೆ, ನನಗೆ ನೀವು ಎಲ್ಲ ಬೆಂಬಲ ಸೂಚಿಸಬೇಕು ಅಂತಂದೇಳಿ ಹೇಳಿ ಕೇಳಿಕೊಂಡ್ರು. ರಾಷ್ಟ್ರಕ್ಕಾಗಿ ಮೋದಿ ಇದ್ದಾರೆ, ಮೋದಿ 370 ಆ್ಯಕ್ಟನ್ನು ತೆಗೆದು ಹಾಕಿದ್ದಾರೆ, ಕಾಶ್ಮೀರದ ಜನರಿಗೆ 35A ಕೊಟ್ಟಿದ್ದಾರೆ, ರಾಮ ಮಂದಿರ ಕೊಟ್ಟಿದ್ದಾರೆ. ಎಲ್ಲ ಸಂದರ್ಭದಲ್ಲೂ ಕೂಡ ಮೋದಿಯನ್ನು ನೆನೆಸ್ಕೊಳ್ತಕ್ಕಂಥ ಸಾಕಷ್ಟು ಕಾರ್ಯಕ್ರಮಗಳು ನಮ್ಮ ಕಣ್ಮುಂದೆ ಇದ್ದಂಥ ಸಂದರ್ಭದಲ್ಲಿ ಮೋದಿ ಹೆಸರು ಹೇಳಿ ಯಾರು ಬಂದ್ರೂ ಕೂಡ ನಾವು ಸಪೋರ್ಟ್ ಮಾಡುವಂಥ ಮಾನಸಿಕತೆ ನಾವು ಬೆಳೆಸ್ಕೊಂಡಿದ್ದೇವೆ. ಆ ಸಂದರ್ಭದಲ್ಲಿ ಸ್ಥಳೀಯ ವಿಚಾರನೂ ಇತ್ತು, ಮತ್ತು ಮೋದಿಯ ಕಾರ್ಯಕ್ರಮನೂ ಇದೆ ಅನ್ನೋ ಕಾರಣಕ್ಕೆ ಈಶ್ವರಪ್ಪ ಅವರಿಗೆ ನಾವು ಬೆಂಬಲಿಸಿದ್ದು ಸತ್ಯ. ನಾವು ಕಾರ್ಯಕ್ರಮ ರೂಪುರೇಷೆ ಮಾಡಿ ಕಾರ್ಯಕ್ರಮಗಳನ್ನು ಸೆಟ್ ಮಾಡಿಬಿಟ್ಟು ಅವ್ರ ಜೊತೆ ಸೇರಿಕೊಂಡು ಚುನಾವಣೆಗೆ ಇನ್ನೇನು ಇಳಿಬೇಕು ಅಂತಂದೇಳಿ ಹೇಳುವ ಸಂದರ್ಭದಲ್ಲಿ ಅವರು ಮೋದಿಯ ಹೆಸರಲ್ಲಿ ಟಾರ್ಗೆಟ್ ಮಾಡಿದ್ದು ಖಾಲಿ BJPಯ ಮತಗಳನ್ನು ಮಾತ್ರ, BJPಯ ಮತಗಳನ್ನು ಮಾತ್ರ ಟಾರ್ಗೆಟ್ ಮಾಡಿ ಮೋದಿ ಹೆಸರಲ್ಲಿ ಅಂತಂದೇಳಿ ಹೇಳಿದರು. ಹಾಗೆ ಕಾಂಗ್ರೆಸ್ಸಿನ ಮತಗಳನ್ನು ಟಾರ್ಗೆಟ್ ಮಾಡ್ತಕ್ಕಂಥ ಯಾವುದೇ ಮಾನಸಿಕತೆ ಅವರಿಗಿರಲಿಲ್ಲ. ಇದರ ಹಿಂದೆ ಇರ್ತಕ್ಕಂಥ ಅಜೆಂಡಾ ನಮಗೆ ಅರಿವಾಯಿತು. ಇದು ಮೋದಿಯ ಮತಗಳನ್ನು, ಮೋದಿ ಹೆಸರಲ್ಲಿ BJPಯ ಮತಗಳನ್ನು ಗಳಿಸಿ ಕಾಂಗ್ರೆಸ್ಸನ್ನು ಗೆಲ್ಲಿಸುವಂಥ ಹುನ್ನಾರ ಇದರಲ್ಲಿ ಅಡಗಿದೆ ಅಂತಂದೇಳಿ ತದನಂತರ ನಮಗೆ ಗೊತ್ತಾಗಿ ನಾವು ಹಿಂದೆ ಸರಿದ್ವಿ. ಅದೇ ಸಂದರ್ಭದಲ್ಲಿ ನೇಹಾಳ ಹತ್ಯೆ ಆದಂಥದ್ದು ಅದು ಮಾನಸಿಕವಾಗಿ ನಮಗೆ ವೇದನೆಗೊಳಗಾಗಿದೆ. ಜಿಹಾದಿಗಳ ಅಟ್ಟಹಾಸ ಜಾಸ್ತಿ ಆಗ್ತಾ ಇದೆ ರಾಜ್ಯದಲ್ಲಿ, ಕಾಂಗ್ರೆಸ್ ಸರ್ಕಾರ ಅವರಿಗೆ ಸಹಕಾರ ಕೊಡ್ತಾ ಇದೆ ಅನ್ನುವ ಕಾರಣಕ್ಕೆ ನಮ್ಮೆಲ್ಲ ಕಾರ್ಯಕರ್ತರು ನಾವು ಒಟ್ಟುಗೂಡಿ ಈ ಬಾರಿ ನಾವು ರಾಷ್ಟ್ರೀಯ ಚುನಾವಣೆ ಇದು, ನಮ್ಮ ಸ್ಥಳೀಯ ವಿಚಾರವನ್ನು ಗೌಣವಾಗಿಸಿ ರಾಷ್ಟ್ರೀಯ ವಿಚಾರದಡಿಯಲ್ಲಿ ನಾವು ಮೋದಿಯವರನ್ನು ಗೆಲ್ಲಿಸಬೇಕು ಮತ್ತು ರಾಘವೇಂದ್ರ ಕೈ ಬಲಪಡಿಸಬೇಕು ಅಂತಂದೇಳಿ ಹೇಳುವ ನಿಟ್ಟಿನಲ್ಲಿ ನಾವೆಲ್ಲ ಅಲ್ಲಿಂದ ಹೊರಗೆ ಬಂದ್ವಿ. ನಾನೆಲ್ಲೂ ಕೂಡ BJPಯನ್ನು ದೂಷಣೆ ಮಾಡಲಿಲ್ಲ. BJPಯಲ್ಲಿ ಇರ್ತಕ್ಕಂಥ ಕೆಲವೊಂದು ಪಟ್ಟಭದ್ರ ಹಿತಾಸಕ್ತಿಗಳು ಎಲ್ಲರೂ ಸರಿ ಇರ್ತಾರಂತ ನಾನು ಹೇಳೋದಿಲ್ಲ. ಒಂದೆರಡು ಸಂಖ್ಯೆಯ ಕಾರ್ಯಕರ್ತರಿಂದ ಅವರಿಂದ ಅನ್ಯಾಯ ಆಗಿರ್ಬೋದು ಅಷ್ಟೇ ಬಿಟ್ಟರೆ ಆ ಅನ್ಯಾಯವನ್ನು ಸರಿಪಡಿಸ್ತೀವಿ ಅಂತಂದೇಳಿ ಹಿರಿಯರು ಹೇಳಿದ್ದಾರೆ. ಅದಕ್ಕೆ ನಾವು ಮನಗೊಟ್ಟಿದ್ದೇವೆ. ಆ ಸ್ಟೇಟ್ಮೆಂಟ್ ನಾನು ವಾಪಸ್ ತಗೊಳ್ಳೋದಿಲ್ಲ. ಒಳಹರಿವು ಇಲ್ಲ ಅಂತಂದೇಳಿ ವೆಂಟೆಡ್ ಡ್ಯಾಮ್ನಲ್ಲಿ ಹೇಳಿದ್ದೇನೆ, ಅದಂತೂ ಸತ್ಯ. ಸುಬ್ಬರಡಿ ವೆಂಟೆಡ್ ಡ್ಯಾಮ್ನಲ್ಲಿ ಉಪ್ಪು ನೀರು ಸಪ್ಪೆ ಆಗಲಿಲ್ಲ ಅಂತ ಹೇಳುವಂಥದ್ದು ಸತ್ಯ. ಮಾನ್ಯ ಶಾಸಕರ ಹತ್ರ ನಾನು ಚರ್ಚೆ ಮಾಡಿಬಿಟ್ಟು ಅಲ್ಲೊಂದು ಸಣ್ಣ ಸೇತುವೆ ಆಗಲಿಕ್ಕಿದೆ, ಅದು 3.5 ಕೋಟಿದು ನಾವು ಸ್ಯಾಂಕ್ಷನ್ ಮಾಡಿದ್ದೇವೆ, ಸದ್ಯದಲ್ಲಿ ಅದು ಟೆಂಡರ್ ಆಗ್ತದೆ ಅಂತಂದೇಳಿ ಶಾಸಕರು ಹೇಳಿದ್ದಾರೆ. ಅದು ಮುಂದಿನ ದಿನದಲ್ಲಿ ಸರಿ ಆಗ್ತದೆ ಅಂತಂದೇಳಿ ಹೇಳಿದ್ದಾರೆ. ಆ ಕಾರಣದಿಂದ ಅದೊಂದು ಸರಿ ಆಗ್ತದೆ ಅನ್ನುವಂಥ ಭರವಸೆ ಇದೆ. ಅದನ್ನು ಕೂಡ ಇದು ಮಾಡಿದ್ದೀವಿ. ಮತ್ತು ಆರೋಗ್ಯ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಆ್ಯಂಬುಲೆನ್ಸನ್ನು ನಮ್ಮ ಸಂಸದರೇ ಕೊಟ್ಟಿರುವಂಥದ್ದು. ಸಮರ್ಪಕವಾಗಿ ಬಳಕೆ ಮಾಡಿಕೊಳ್ಳತಕ್ಕಂಥ ಜವಾಬ್ದಾರಿ ನಮ್ಮಲ್ಲಿ ಜನಗಳದ್ದಿದೆ. ಅದನ್ನು ಮುಂದಿನ ದಿನದಲ್ಲಿ ಶಾಸಕರು ಹೇಳಿದ್ದಾರೆ. ಅದನ್ನು ಕೂಡ ಅದಕ್ಕೆ ಏನು ಬೇರೆ ಬೇರೆ ಏನು ರಿಪೇರಿ ಅಥವಾ ಬೇರೆ ಏನು ಮಾಡಬೇಕು, ಅದನ್ನು ಹೇಗೆ ಸದುಪಯೋಗ ಪಡಿಸ್ಕೊಳ್ಬೇಕು, ಅದ್ರ ಬಗ್ಗೆ ಮಾತಾಡಿದ್ದಾರೆ ಶಾಸಕರು. ನಾವು ನಿರ್ಲಿಪ್ತ ಮನೋಭಾವನೆಯಿಂದ ನಾವು ಕೆಲಸ ಮಾಡಿರುವಂಥದ್ದು. ಕಳೆದ ನಾವು 3 ಬಾರಿನೂ ಅವರಿಗೆ ಓಟ್ ಹಾಕಿರುವಂಥದ್ದು ರಾಷ್ಟ್ರೀಯ ನಾಯಕರನ್ನು ನೋಡಿ ರಾಷ್ಟ್ರೀಯ ವಿಚಾರದಡಿಯಲ್ಲಿ ವೋಟ್ ಮಾಡಿರುವಂಥದ್ದು. ಅವ್ರ ಮನೆಗೆ ನಾನು ಇನ್ನೂ ಹೋಗಲಿಲ್ಲ, ಮೊನ್ನೆ ಮಾತ್ರ ಹೋಗಿದ್ದೇನೆ. ನಮಗೆ ಅವರು ಹೇಳಿದವಾಗ ನೀನು ಎಂದೂ ಕೂಡ ನಮ್ಮ ಹತ್ರ ಬರಲಿಲ್ಲ ಅಂತಂದೇಳಿ ಹೇಳುವಂಥದ್ದನ್ನು ಹೇಳಿದ್ದಾರೆ ಅವರು. ಹಾಗಾಗಿ ಅವರನ್ನು ನಾವು ಸಂಪರ್ಕದಲ್ಲಿ ಇಲ್ಲದೆ ಇರುವ ಕಾರಣದಿಂದ ನಾವು ಹಾಗೆ ಹೇಳಿದ್ದು ಹೌದು. 3-4 ಜನರಿಗೆ ಮಾತ್ರ ಅವ್ರ ಸಂಪರ್ಕ ಅಂತ ಹೇಳಿದ್ದು ಹೌದು. ಮುಂದಿನ ದಿನದಲ್ಲೇ ನಿಮ್ಮೆಲ್ಲ ಕಾರ್ಯಕರ್ತರನ್ನು ಸ್ಪಂದಿಸುವಂಥ ಕೆಲಸ ಮಾಡ್ತೇನೆ ಅಂತಂದೇಳಿ ಅವರು ಕೂಡ ನಮ್ಮ ಬೆನ್ತಟ್ಟಿ ಹೇಳಿದ್ದಾರೆ. ಈಗ ಬಿಜೆಪಿಯಲ್ಲಿ ಎಲ್ಲರೂ ಕೂಡ ಬಿಜೆಪಿ ಹಿಂದುತ್ವವನ್ನು ಕಡೆಗಣಿಸಿಲ್ಲ. ಬಿಜೆಪಿಯಲ್ಲಿ ಇರುವ ಕೆಲವು ನಾಯಕರು ಹಿಂದುತ್ವವನ್ನು ಕಡೆಗಣಿಸಿರ್ಬೋದು, ಅದು ಸರಿಪಡಿಸ್ತಾರೆ ಅಂತಂದೇಳಿ ಹೇಳಿ ಹಿರಿಯರು ಹೇಳಿದ್ದಾರೆ. ಈಶ್ವರಪ್ಪ ಅವರಿಗೆ ನಾನು ಬೆಂಬಲಿಸಿದಂಥ ಸಂದರ್ಭದಲ್ಲಿ ಈಶ್ವರಪ್ಪ ಅವರು ಬಿಜೆಪಿಯಲ್ಲೇ ಇದ್ದರು, ಇದು ನಿಮ್ಮ ಗಮನಕ್ಕಿರಲಿ. ಬಿಜೆಪಿಯಿಂದ ಅವರು ಹೊರಗೆ ಹೋದ ಮೇಲೆ ಅವ್ರ ಜೊತೆ ನಾನು ಎಂದೂ ಕೂಡ ಗುರುತಿಸ್ಕೊಳ್ಳಿಲ್ಲ. ಅವರನ್ನ ಉಚ್ಚಾಟನೆ ಮಾಡಿದಂಥ ಸಂದರ್ಭದಲ್ಲಿ ಎಲ್ಲೂ ಕೂಡ ಗುರುತಿಸ್ಕೊಳ್ಳಿಲ್ಲ. ಅವರಿಗೆ ಚಿಹ್ನೆ ಕೊಟ್ಟಂಥ ಸಂದರ್ಭದಲ್ಲೂ ಗುರುತಿಸ್ಕೊಳ್ಳಿಲ್ಲ. ನಾನು ಬಿಜೆಪಿಯಲ್ಲಿ ಅವರು ಸರಿ ಹೋಗ್ತಾರೆ ಅನ್ನೋ ಕಾರಣಕ್ಕೆ ಅವ್ರ ಜೊತೆಲಿ ಇದ್ದದ್ದಂತೂ ಸತ್ಯ. ಈಗ ಅವರು ನಮ್ಮ ಜೊತೆ ಇಲ್ಲ, ನಮ್ಮ ಪಕ್ಷದ ಜೊತೆ ಇಲ್ಲ. ಹಾಗಾಗಿ ನಾವು ಬಿಜೆಪಿ ಜೊತೆಯಲ್ಲಿ ನಾವು ಕಾಣಿಸ್ಕೊಳ್ತೇವೆ. ಮತ್ತೆ ಯಾವುದೇ ಬೇಡಿಕೆ ಮತ್ತೊಂದು ಇಲ್ಲ. ನಾವು ಕಾರ್ಯಕರ್ತರಾಗಿ ಕೆಲಸ ಮಾಡಲಿಕ್ಕೆ ಬಂದವರು, ಜವಾಬ್ದಾರಿ ಕೊಟ್ಟರೆ ನಿಭಾಯಿಸ್ತೇವೆ ಅಷ್ಟೆ. ಈಗಾಗಲೇ ತಾಲೂಕ್ ಪಂಚಾಯತ್ ಮಾಜಿ ಸದಸ್ಯರಾದ ನಮ್ಮ ಗುಜ್ಜಾಡಿ ನಾರಾಯಣಣ್ಣ ಇದ್ದರು, ಮತ್ತು ಮರವಂತೆಯ ಪಂಚಾಯತ್ ಅಧ್ಯಕ್ಷರು ಲೋಕೇಶ್ ಕಾರ್ವಿ ಅವರಿದ್ದಾರೆ, ಮತ್ತು ನಮ್ಮ ಪಂಚಾಯತ್ ಸದಸ್ಯರಾದ ಇವರು ಶ್ರೀಧರ್ ದೇವಾಡಿಗ ಇದ್ದಾರೆ, ನಾಗರಾಜ್ ಪುತ್ರನ್ ಇದ್ದಾರೆ, ಎಲ್ಲ ಕಟ್ಬೇಲ್ತೂರು ಪಂಚಾಯತ್ ಸದಸ್ಯರು, ಗೋಪಾಲ್ ನಾಡ ನಮ್ಮ ಮಾಜಿ ಟ್ರಸ್ಟಿಗಳಿದ್ದಾರೆ. ನಮ್ಮೆಲ್ಲ ಕಾರ್ಯಕರ್ತರು ಮಂಜುನಾಥ್ ರಾವ್ ಇರ್ಬೋದು, ಗಣೇಶ್ ರಾವ್ ಇರ್ಬೋದು, ನಮ್ಮ ಪ್ರದೀಪ್ ಇರ್ಬೋದು, ಎಲ್ಲ ಚಂದ್ರಾಚಾರ್ಯರು ಇರ್ಬೋದು, ಎಲ್ಲ ಕಾರ್ಯಕರ್ತರು ನಮ್ಮ ಜೊತೆ ಹೋದಂಥ ರಾಜಗೋಪಾಲ್ರು, ನಮ್ಮೆಲ್ಲ ಕಾರ್ಯಕರ್ತರು ನಮ್ಮ ಜೊತೆ ಹೋದವರೆಲ್ಲ ವಾಪಸ್ ಬಂದಿದ್ದಾರೆ. ನಮ್ಮ ಸಂಪರ್ಕದಲ್ಲಿಲ್ಲ. ಅವ್ರು ಯಾವತ್ತು ಬಿಜೆಪಿಯಿಂದ ಉಚ್ಚಾಟನೆ ಆದರೂ ಅವತ್ತಿಂದ ನಮ್ಮ ಸಂಪರ್ಕದಲ್ಲಿಲ್ಲ. ಸಂಪೂರ್ಣವಾಗಿ ಪಕ್ಷ ಚಟುವಟಿಕೆಯಲ್ಲಿ ಹಿಂದೆ ಹೇಗೆ ನಾವು ತೊಡಗಿಸುವಂತ ಇದ್ದೀವೋ ಅದೇ ರೀತಿಯಲ್ಲಿ ತೊಡಗಿಸ್ಕೊಳ್ತೇವೆ ಅದರಲ್ಲಿ.